Hi friends, spicy kitchen ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡಿ, ಮಂಡಕ್ಕಿ ಉಸ್ಲಿ ಅಲಸಂದೆ ವಡೆ ಅಂತ ಮಾಡೋದು ನೋಡೋಣ. ನೋಡಿ, ಇದು ಪುರಿ ಮಂಡಕ್ಕಿ, ಕಡಲೆಪುರಿ ಅಂತೆಲ್ಲನೂ ಕರೀತಾರೆ ಇದನ್ನು. ಭತ್ತದಿಂದ ಮಾಡಿರ್ತಾರಲ್ಲ ಇದನ್ನು ಪುರಿ ಮಂಡಕ್ಕಿ, ನಮ್ಮ ಕಡೆ ಮಂಡಕ್ಕಿ ಅಂತ ಕರೀತಾರೆ. ಇದಕ್ಕೆ ಹಸಿ ಕಾಯಿ ತುರಿ, ಹುರ್ಗಡ್ಲೆ ಪುಡಿ ಮತ್ತು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮೊಟೊ ಇಷ್ಟು ಬೇಕಾಗುತ್ತೆ ಒಗ್ಗರಣೆಗೆ. ಮಾಡೋದು ನೋಡೋಣ. ತುಂಬಾ ಈಸಿ, ಬೆಳಗ್ಗೆ ತಿಂಡಿಗೆ ಬೇಗ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮತ್ತು ಫಸ್ಟು ಇದು ಪುರಿನ ತೊಳ್ಕೊಳ್ಳೋಣ. ತೊಳ್ಕೊಳ್ಳೋಕ್ಕೆ ಒಂದು ಟಬ್ಬಲ್ಲಿ ನೀರು ತೊಗೊಂಡಿದ್ದೀನಿ. ಇದು ಸುಮಾರು ಒಂದು ಐದು ಲೀಟ್ರಿದೆ. ಇದು ಮೂರು ಜನ ತಿನ್ಬೋದು ಇದನ್ನು, ಅಷ್ಟು ಮಾಡ್ತಾಯಿದ್ದೀನಿ ನಾನೀಗ. ಐದು ಲೀಟ್ರು ಪುರಿ ಹಾಕಿ ಮೂರರಿಂದ ನಾಲ್ಕು ಜನ ತಿನ್ಬೋದು. ಇದನ್ನು ಚೆನ್ನಾಗಿ ತೊಳ್ಕೊಬೇಕು ಈ ಥರ ನೋಡಿ. ಅದರಲ್ಲಿರೋ ಕಸ, ಮಣ್ಣು, ಧೂಳು ಎಲ್ಲನೂ ಕೆಳಗಡೆ ಹೋಗುತ್ತೆ. ಚೆನ್ನಾಗಿ ಈ ಥರ ಹಿಂಡ್ಕೊಂಡು ತೆಕ್ಕೋಬೇಕು. ಪ್ರೆಸ್ ಮಾಡಿದ್ರೆ ನೀರೆಲ್ಲ ಹೋಗುತ್ತೆ. ಒಂದೆರಡು ಮೂರು ನಿಮಿಷ ತೊಳ್ಕೊಂಡ್ರೆ ಅದು ಮಣ್ಣೆಲ್ಲ ಹೋಗಿ ಮಾ ಪುರಿ ಸಾಫ್ಟ್ ಆಗುತ್ತೆ. ಈಗ ಬಾಣಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಇದಕ್ಕೆ. ಇದಕ್ಕೆ ಒಂದು ಸ್ಪೂನ್ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಹಸಿಮೆಣ್ಸಿಕಾಯಿ ಏಳರಿಂದ ಎಂಟು, ನಿಮ್ಮ ಖಾರಕ್ಕೆ ತಕ್ಕನಾಗೆ ಹಾಕ್ಕೋಬೋದು. ಇದಕ್ಕೆ ದೊಡ್ಡದು ಮೂರು ಈರುಳ್ಳಿನ ಸ್ಲೈಸಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು, ಸಿಮ್ಮಲ್ಲಿ ಇಡಬಾರ್ದು. ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ, ಗೊಜ್ಜು ಬೇಗನೆ ಆಗುತ್ತೆ. ಹಾಗಾಗಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದಾರು ನಿಮಿಷದಲ್ಲಿ ಇದು ರೆಡಿ ಆಗಿಬಿಡುತ್ತೆ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ರೆ ಮಂಡಕ್ಕಿ ಉಸ್ಲಿ ಗೊಜ್ಜು ರೆಡಿ ಆಯಿತು. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಹಾಕ್ಕೊಂಡು ಈ ತೊಳೆದಿಟ್ಕೊಂಡಿದ್ವಲ್ಲ ಪುರಿ ಮಂಡಕ್ಕಿ, ಅದನ್ನು ಹಾಕ್ಕೊಂಡು ಹುರ್ಗಡ್ಲೆ ಪುಡಿನ ಹಾಕ್ಕೊಂಡು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪುರಿಲೂ ಉಪ್ಪಿರುತ್ತೆ ಅಂಶ, ನೋಡ್ಕೊಂಡು ಸ್ವಲ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ನೋಡಿ, ರೆಡಿ ಆಯಿತು ಮಂಡಕ್ಕಿ ಉಸ್ಲಿ. ಇದನ್ನು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳೋಣ.
ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಸುಲಭ. ಉತ್ತರ ಕರ್ನಾಟಕದ ಸೈಡು ಚೆನ್ನಾಗಿ ಮಾಡ್ತಾರೆ ಇದನ್ನು ಜಾಸ್ತಿ. ಇಲ್ಲಿ ನಮ್ಮ ಬಳ್ಳಾರಿ ಸೈಡಲ್ಲೂ ಮಾಡ್ತಾರೆ. ಇದಕ್ಕೆ ಒಂದು ವಡೆ ಮಾಡ್ಕೊಳ್ಳೋಣ. ಉದ್ದಿನ ವಡೆ ಥರನೇ ಇದು ಅಲಸಂದೆ ಕಾಳು ವಡೆ. ಅಲಸಂದೆ ಕಾಳು ವಡೆಯಲ್ಲಿ ಮಾಡೋವಂಥ ವಡೆ ಕ್ರಿಸ್ಪಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಅಲಸಂದೆ ಕಾಳು ನಾನು ನೆನೆಸಿಟ್ಟಿದ್ದೆ, ಮೊಳಕೆ ಬಂದುಬಿಡ್ತು. ನಿನ್ನೆನೇ ಮಾಡಬೇಕಿತ್ತು, ಅದು ಲೇಟ್ ಆಗೋದ್ರಿಂದ ಮೊಳಕೆ ಬಂದಿದೆ. ಮೊಳಕೆ ಏನು ಬರೋದು ಬೇಕಾಗಲ್ಲ, ನೆನೆಸಿಟ್ರೆ ಸಾಕು. ಓವರ್ ನೈಟ್ ನೆನೆಸಿ ಬೆಳಗ್ಗೆ ಮಾಡ್ಬೋದು. ನೆನೆಸಿ ರುಬ್ಕೊಂಡಿದ್ದೀನಿ ಅದನ್ನು. ಇಲ್ಲಿ ನೋಡಿ, ಒಂದು ಚಾಪರಲ್ಲಿ ಈ ಈರುಳ್ಳಿ ಒಂದು ದೊಡ್ಡದು ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಚಾಪ್ ಮಾಡ್ಕೊಳ್ಬೇಕು. ಸ್ಲೈಸಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದರಲ್ಲಾದರೆ ಬೇಗ ಆಗತ್ತೆ. ಮಾಡಿಕೊಂಡು ಇದು ರುಬ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ಸೋಡಾ ಪುಡಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಾಕ್ತಾಯಿದ್ದೀನಿ. ಉಪ್ಪು, ಅರಿಶಿನ ಪುಡಿ ಸ್ವಲ್ಪ ಕಲರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಈ ಉದ್ದಿನ ವಡೆ ಥರನೇ ಇದನ್ನು ತಟ್ಕೊಂಡು ಅದು ಮಧ್ಯದಲ್ಲಿ ಹೋಲ್ ಮಾಡಿಕೊಂಡು ಕರ್ಕೋಬೇಕು. ತುಂಬಾ ಸುಲಭ ಮಾಡೋದು. ಟೇಸ್ಟ್ ಮಾತ್ರ ಉದ್ದಿನ ವಡೆಗಿಂತ ಇದು ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಮೇಲೆ ಕ್ರಿಸ್ಪಾಗಿರುತ್ತೆ, ಒಳಗೆ ಸಾಫ್ಟಾಗಿ ಇರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು ಮಾಡಿದ್ರೆ. ಇದು ಸಿಪ್ಪೆ ಎಲ್ಲ ತೆಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಒಡೆಸ್ಬಿಟ್ಟು ಸಿಪ್ಪೆ ತೆಗೆದು ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆ ಎಲ್ಲ ತೆಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕೈಯಿಂದನೂ ಉದ್ದಿನ ವಡೆ ಥರ ಹಾಕ್ಕೊಳ್ಳೋದು. ಇದನ್ನು ಉದ್ದಿನ ವಡೆ ಥರ ಕರ್ಕೊಂಡ್ರೆ ಆಯಿತು. ಈ ಥರ ತಿಂಡಿ ಜೊತೆ ಬಜ್ಜಿ, ಬೋಂಡ, ಈ ಹೀರೆಕಾಯಿ ಬಜ್ಜಿ ಆ ಥರದ್ದೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ ಇದಕ್ಕೆ ತಿಂಡಿಗೆ. ಹಾಗಾಗಿ ಇದನ್ನು ಇವತ್ತು ನಾನು ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಅಲಸಂದೆ ವಡೆ ರೆಡಿ ಆಯಿತು. ಮೇಲೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ.